ನಮಸ್ಕಾರ ವೀಕ್ಷಕರೇ, ಡ್ರೈವ್ ಸ್ಪಾರ್ಕ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್ ಆ್ಯಂಡ್ ಇವತ್ತು ನಿಮ್ಮ ಜೊತೆ ನಾನೊಂದು ಹೊಸ ಒಂದು ಬೈಕ್ ಜೊತೆ ಬಂದಿದ್ದೀನಿ. ಸೊ ಈ ಬೈಕ್ ಬಗ್ಗೆ ಹೇಳಬೇಕಂದ್ರೆ ಇದು ಯಾವ ಬೈಕ್ ಅಂತ ನಿಮಗೆ ಹಾರ್ಲೆ ಡೇವಿಡ್ಸನ್ನ X440 ಅನ್ನೋಂಥದ್ದು ಬೈಕ್ ಇದು. ಸೊ ಇದನ್ನು ಕಸ್ಟಮ್ ಮಾಡಿ ಈ ರೀತಿಯಾಗಿ ಮಾಡಿಫೈ ಮಾಡಿದ್ದಾರೆ. ನೋಡೋಕ್ಕಂತೂ ತುಂಬಾ ಅಟ್ರಾಕ್ಟಿವ್ ಆಗಿದೆ, ಒಂದು ಡರ್ಟ್ ಬೈಕ್ನ ಫೀಲ್ ಕೊಡುತ್ತೆ ಈ ಒಂದು ಬೈಕ್ನ ನೋಡಿದಾಗ. ಸೊ ಅದಕ್ಕೆ ಮೇಯ್ನ್ ಆಗಿರೋ ರೀಸನ್ ಏನಂದರೆ ಇದರ ಒಂದು ಡಿಸೈನ್ ಲ್ಯಾಂಗ್ವೇಜ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಒಂದು ಕಲರಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ವೈಟ್, ಬ್ಲ್ಯಾಕ್, ಯೆಲ್ಲೋ ಮತ್ತು ರೆಡ್ ಈ ನಾಲ್ಕು ಕಲರ್ನ ಮಿಕ್ಸ್ ಮಾಡಿ ತುಂಬ ಒಳ್ಳೆ ಕಾಂಬಿನೇಷನಲ್ಲಿ ಇದರಲ್ಲಿ ಈ ಒಂದು ಕಲರ್ನ ಹಂಚಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಕಲರ್ನ ಕೊಟ್ಟು ತುಂಬ I catchy ಆಗಿದೆ. ಆ್ಯಂಡ್ ಇದರ ಫ್ರಂಟಲ್ಲಿ ನಮಗೆ ನೋಡುವಾಗ ಮುಖ್ಯವಾಗಿ ಕಾಣೋದು ಏನಂದರೆ ಇದರ ಮುಂದ್ಗಡೆ ಇರುವಂಥ ಎಲ್ಲ ಭಾಗಗಳನ್ನ ತೆಗೆದು ಬರೀ ಒಂದು ಪ್ಲೇಟ್ನ ಮಾತ್ರ ಇಟ್ಟಿದ್ದಾರೆ. ಸೊ ಹೆಡ್ಲೈಟ್ ಭಾಗನ ಕಂಪ್ಲೀಟಾಗಿ ತೆಗೆದು ಅಲ್ಲೊಂದು ಪ್ಲೇಟ್ನ ಇಟ್ಟು ಅಲ್ಲಿ X440 ಅನ್ನೋಂಥ ಒಂದು ಹೆಸರನ್ನು ಅಲ್ಲಿ ಹಾಕಿದ್ದಾರೆ. ಆ್ಯಂಡ್ ಅದರ ಕೆಳಗಡೆ ನಿಮಗೆ ಬಾಂಬೆ ಕಸ್ಟಮ್ ವರ್ಕ್ಸ್ ಅನ್ನೋಂಥ ಒಂದು ವಿಷಯ ನೋಡೋಕ್ಕೆ ಸಿಗುತ್ತೆ. ಹಾಗೆ ನಾವು ಸೈಡಲ್ಲಿ ನೋಡುವಾಗ ನಮಗೆ ಇದು ಒಂದು ಪೆಟ್ರೋಲ್ ಟ್ಯಾಂಕ್ ತುಂಬಾ ಅಟ್ರಾಕ್ಟಿವ್ ಆಗಿ ಅನಿಸುತ್ತೆ. ಆ್ಯಂಡ್ ಅದು ನಾವು ನೆಕ್ಸ್ಟ್ ಸೈಡಿಗೆ ಬಂದಾಗ ಇದರ ಸೀಟ್ ಅಂತೂ ನಮಗೆ ನೋಡ್ಬೋದು. ಸೊ ಸಿಂಗಲ್ ಸೀಟ್ ಇರುವಂಥ ಒಂದು ಬೈಕ್ ಇದು. ಹಾಗೆ ಎಕ್ಸಾಸ್ಟ್ ಕೂಡ ಅಷ್ಟೇ ತುಂಬಾ ತುಂಬ ಅಗ್ರೆಸಿವ್ ಆಗಿ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಇದರ ಸೀಟ್ ಬಗ್ಗೆ ಮಾತಾಡಬೇಕಾದ್ರೆ ಖಂಡಿತ ಇದರಲ್ಲಿ ಒಬ್ರಿಗೆ ಮಾತ್ರ ಕೂರೋಕ್ಕಾಗೋದು, ಇಬ್ಬರಿಗಂತೂ ಕೂರೋಕ್ಕೆ ಆಗಲ್ಲ. ಸೊ ಸಿಂಗಲ್ ಸೀಟ್ ಇರೋಂಥ ಒಂದು ಬೈಕ್ ಇದು. ಸೊ ನಿಮಗೆ ಆಫ್ ರೋಡ್ ಹೋಗೋದಕ್ಕೆ, ಡರ್ಟಲ್ಲೆಲ್ಲ ಹೋಗೋದಕ್ಕೆ ಈ ಬೈಕ್ ಸ್ವಲ್ಪ ಅಂದರೆ ಆ ರೀತಿ ಡಿಸೈನ್ ಲ್ಯಾಂಗ್ವೇಜನ್ನ ಈ ಒಂದು ಬೈಕ್ ಹೊಂದಿದೆ. ಆ್ಯಂಡ್ ಹಿಂದ್ಗಡೆಯಿಂದ ನೋಡೋದಾದ್ರೆ ನಿಮಗೆ ಕಂಪ್ಲೀಟಾಗಿ ಇದರ ಒಂದು ಹಿಂದ್ಗಡೆಯ ಡಿಸೈನ್ನ ತೆಗೆದಿದ್ದಾರೆ. ಸೊ ತುಂಬ ಬೋಲ್ಡಾಗಿ ಕಾಣಿಸುತ್ತೆ. ನಂಬರ್ ಪ್ಲೇಟ್ ಆಗಲಿ, ಮಡ್ಗರ್ ಆಗಲಿ ಅಥವಾ ಟೈರ್ ಹಗ್ಗರ್ ಆಗಲಿ ಏನೂ ಕೂಡ ಕಾಣಿಸಲ್ಲ. ಸೈಡಿಂದ ನಮಗೆ ಆ ಎಕ್ಸಾಸ್ಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಒಂದು ಡರ್ಟ್ ಬೈಕ್ನ ಎಕ್ಸಾಸ್ಟ್ ಎಲ್ಲ ನೋಡೋ ರೀತಿ ನಮಗೆ ಇದನ್ನು ಕಾಣ್ಬೋದು. ಆ್ಯಂಡ್ ಹಾಗೆ ನಾವು ಇನ್ನೂ ಇದರ ಫ್ರಂಟಲ್ಲಿ ನಾನು ಆವಾಗ ಹೇಳ್ತೀನಿ USD fork ಸಿಗ್ತಾ ಇದೆ. ಆ್ಯಂಡ್ ದೊಡ್ಡ ಪ್ರೊಫೈಲ್ನ ಟೈರ್ ನಿಮಗೆ ಮುಂದ್ಗಡೆ ಇಟ್ಟಿದ್ದಾರೆ. ಸೊ ಮುಂದ್ಗಡೆನೂ ಕೂಡ ಅಷ್ಟೇ ನಿಮಗೆ ಯಾವುದೇ ರೀತಿ ಮಡ್ಗಡಾಗಲಿ ಏನೂ ಕೂಡ ಸಿಗಲ್ಲ. ಆ್ಯಂಡ್ ಸೈಡಿಂದ ನಾನು ಆವಾಗಲೇ ಹೇಳ್ದಂಗೆ ಇದರ ಕಲರ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಅದರಲ್ಲೂ ಎಸ್ಪೆಷಲಿ ಆ ಪೆಟ್ರೋಲ್ ಟ್ಯಾಂಕು, ನಾನು ಆವಾಗಲೇ ಹೇಳ್ದಂಗೆ ಟೈರ್ ತುಂಬ ಅಟ್ರಾಕ್ಟಿವ್ ಅನಿಸುತ್ತೆ. ಯಾಕಂದರೆ ಒಂದು ದೊಡ್ಡ ಪ್ರೊಫೈಲ್ ಇರೋ ಟೈರ್ ಅದು. ಆ್ಯಂಡ್ ಇನ್ನೊಂದು ಆ ಒಂದು ಟೈರ್ನ ಸ್ಪೋಕ್ಗೆ ರೆಡ್ ಕಲರ್ನ ಒಂದು ಡಿಸೈನ್ ಲ್ಯಾಂಗ್ವೇಜ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ತುಂಬ ಎದ್ದು ಕಾಣುತ್ತೆ ಆ ಒಂದು ಡಿಸೈನ್ ಲ್ಯಾಂಗ್ವೇಜ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಬೈಕ್ನ ಬಗ್ಗೆ ಬೇರೆ ಹೇಳಬೇಕಂದ್ರೆ ಈ ಬೈಕ್ನ ನಾವು ನೋಡಿರೋದು IBW 2023 ಗೋವಾದಲ್ಲಿ ನಡೆದಂತಹ ಆ ಒಂದು ಇವೆಂಟಲ್ಲಿ ಈ ಒಂದು ಬೈಕ್ನ ನೋಡಿದ್ವಿ. ಆ್ಯಂಡ್ ಅಲ್ಲಿ X440 ತುಂಬ ಕಸ್ಟಮ್ ಆಗಿರುವಂಥ ಬೈಕ್ಗಳು ಬಂದಿದ್ವು. ಅದರಲ್ಲಿ ಒಂದಷ್ಟನ್ನ ಶೋಕೇಸ್ ಕೂಡ ಮಾಡಿದ್ರು. ಆ್ಯಂಡ್ ಈಗ ಇಲ್ಲಿ ಒಂದಷ್ಟು ಬೈಕನ್ನು ಹಾರ್ಲೆ ಡೇವಿಡ್ಸನ್ನ ಸ್ಟಾಲ್ ಹತ್ರ ಇಟ್ಟಿದ್ದಾರೆ. ಸೊ ನಾವು ಅದನ್ನೇ ನೋಡ್ತಾ ಇರೋದು ಈಗ. ಆ್ಯಂಡ್ ಇನ್ನು ಈ ಒಂದು ಬೈಕ್ನ ಬಗ್ಗೆ ಮಾತಾಡಬೇಕಾದ್ರೆ ಈ ಬೈಕು X440 ಇದರಲ್ಲಿ ಇಂಜಿನಲ್ಲಿ ಯಾವುದೇ ರೀತಿ ಮಾಡಿಫಿಕೇಶನ್ ಮಾಡಿಲ್ಲ ಅಂತ ವಿಷಯಗಳು ಗೊತ್ತಾಗಿದೆ. ಸೊ ಹಾಗಾಗಿ ಇದರ ಪವರ್ ನಿಮಗೆ 27.37 ಇರುತ್ತೆ. 440 cc bike ಇದು. ಆ್ಯಂಡ್ 38 NM torque ಕೂಡ ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ಇದರಲ್ಲಿ 6 ಸ್ಪೀಡ್ ಗೇರ್ ಬಾಕ್ಸ್ ಸಿಗುತ್ತೆ. ಆ್ಯಂಡ್ ಈ ಬೈಕ್ ಪ್ರೈಸ್ ಸ್ಟಾರ್ಟ್ ಆಗೋದು ನಿಮಗೆ ಒರಿಜಿನಲ್ X440 start ಆಗೋದು ನಿಮಗೆ 2.29 ಲ್ಯಾಕ್ಸಿಂದ. ಸೊ ಇದನ್ನ ಕಸ್ಟಮ್ ಮಾಡಿರೋದ್ರಿಂದ ಅದರ ಪ್ರೈಸ್ ಇನ್ನೂ ಕೂಡ ಜಾಸ್ತಿ ಇರುತ್ತೆ ಅಂತ ಅನಿಸುತ್ತೆ. ಸೊ ನಿಮಗೆ ಈ ಒಂದು ಬೈಕ್ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ.